ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೆಂಗದಿರಿ? ನಾನಂತೂ ಅಗದಿ ಮಸ್ತ್ ಅಂದ್ರೆ ಮಸ್ತ್ ಅದೀನಿ. ನಾನು ಇವತ್ತು ಸಿಂಪಲ್ಲಾಗಿ ಒಂದು ಸ್ನ್ಯಾಕ್ಸ್ ರೆಸಿಪಿ ತಂದಿದ್ದೀನಿ. ಇದು 5 ನಿಮಿಷದಾಗ ಆಗುತ್ತೆ. ಯಾರ ಮನೆಗೆ ದಡಗ್ನ ಅತಿಥಿಗಳು ಬಂದ್ರೆ ಅಥವಾ ನಿಮ್ಗೆ ಯಾವಾಗಾರ ನೆನಪಾದ್ರೆ ಈ ಥರ ಮಾಡ್ಕೊಂಡು ತಿನ್ನಿರಿ. ಫಟಾಫಟ್ ಒಂದು 5 ನಿಮಿಷದಾಗ ಮಾಡ್ಕೊಂಡು ತಿನ್ಬೋದು ರೀ. ಮತ್ತು ಇದಕ್ಕೆ ಒಲೆ ಹಚ್ಚೋದು ಬೇಡ, ಆಮೇಲೆ ಒಗ್ಗರಣೆ ಹಾಕೋದು ಬೇಡ, ದಿಢೀರಾಗಿ ಮಾಡ್ಕೊಂಡು ತಿನ್ನುವಂಥ ಇದು ದಿಢೀರ್ ಮಂಡಕ್ಕಿ ರೀ. ಹಿಂದೊಮ್ಮೆ ಅಂದ್ರೆ ಈಗ ಒಂದು ಸ್ವಲ್ಪ ದಿನದ ಹಿಂದೆ ಇನ್ನೊಂದು ಥರ ರೆಸಿಪಿ ಮಾಡಿದ್ದೆ ರೀ. ಅದು ಒಂಥರ ಟೇಸ್ಟ್ ಆಗುತ್ತೆ, ಇದು ಒಂಥರ ಟೇಸ್ಟ್ ಆಗುತ್ತೆ. ಅದ್ರದ್ದು ಬೇಕಂದ್ರೆ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಬೇಕಂದ್ರೆ ಚೆಕ್ ಮಾಡ್ಕೊರಿ. ಹಾಗಾದ್ರೆ ಬರ್ರಿ, ಇದನ್ನು ಹೆಂಗೆ ಮಾಡಿದೆ, ಏನೆಲ್ಲ ಹಾಕಿ ಮಾಡಿದೆ ಅಂತ ಫಟಾಫಟ್ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡಿದ ವೀಡಿಯೋನ ನೋಡ್ತಾ ಹೋಗ್ರಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರು ಯಾರು ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಮುಂಬರುವ ನನ್ನ ಎಲ್ಲ ವೀಡಿಯೋಸ್ಗೂ ಪ್ರೋತ್ಸಾಹ ಕೊಡ್ರಿ. ಬರ್ರಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕೆ 1-2 ಸ್ಪೂನ್ನಷ್ಟು ಶೇಂಗಾ ಎಣ್ಣೆ ತೊಗೊಂಡೀನಿ ರೀ. ಇದು ಶೇಂಗಾ ಎಣ್ಣೆ ಇದ್ರೆ ಭಾರಿ ಟೇಸ್ಟ್ ಆಗುತ್ತೆ. ಆದ್ರೆ ಇಲ್ಲಾಂದ್ರೆ ನೀವು ಬೇರೆ ರಿಫೈನ್ಡ್ ಆಯಿಲ್ ಯಾವುದು ಉಪಯೋಗಿಸ್ತೀರಿ ಅದನ್ನ ಹಾಕೋರಿ. ನಾ 2 ಸ್ಪೂನ್ನಷ್ಟು ಶೇಂಗಾ ಎಣ್ಣೆ ಹಾಕ್ಕೊಂಡೆ, ಒಂದು 1/4 ಸ್ಪೂನ್ನಷ್ಟು ಅರಿಶಿನ ಹಾಕ್ಕೊಂಡೆ, ಒಂದು ಲಿಂಬು, ಸಣ್ಣ ಲಿಂಬು ಗಾತ್ರದಷ್ಟು ಬೆಲ್ಲದ ಪುಡಿನ ಹಾಕೋತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಒಂದು 1/4 ಸ್ಪೂನ್ನಷ್ಟು ಹಾಕ್ಕೋತಾ ಇದ್ದೀನಿ. ನಾನು ಇದನ್ನ ಒಬ್ಬರಿಗೆ ಅಷ್ಟೇ ಹೇಳ್ತಾ ಇದ್ದೀನಿ. ಒಂದು ಟೊಮೆಟೊನ ಸಣ್ಣ ಹೆಚ್ಕೊಂಡಿನಿ, ಸ್ವಲ್ಪ ಕೊತ್ತಂಬರಿ ಹೆಚ್ಕೊಂಡಿನಿ, ಆಮೇಲೆ ಒಂದು ಉಳ್ಳಾಗಡ್ಡಿನೂ ಹಿಂಗೆ ಸಣ್ಣಗೆ ಹೆಚ್ಕೊಂಡಿನಿ, ಒಂದು 4-5 ಮೆಣಸಿನ್ಕಾಯಿನ ಖಾರ ಇಲ್ಲದ ತೊಗೊಂಡೀನಿ ರೀ. ಖಾರ ಇದ್ರೆ ನಡು ನಡು ಸಿಗುತ್ತಲ್ಲ, ಭಾಳ ಒಂಥರ ಇದಾಗುತ್ತೆ, ಖಾರ ಹತ್ತಂಗೆ ಆಗುತ್ತೆ, ತಿನ್ನೋಕೆ ಆಗಂಗಿಲ್ಲ ಜಾಸ್ತಿ. ಅದಕ್ಕೆ ಮೀಡಿಯಮ್ ಖಾರ ಇರೋದು ಮೆಣಸಿನ್ಕಾಯಿ ತೊಗೊಂಡೀನಿ. ಇಷ್ಟೆಲ್ಲ ಸಣ್ಣ ಹೆಚ್ಕೊಂಡೀನಿ ನೋಡಿರಿ. ಈಗ ನೋಡಿರಿ, ಟೊಮೆಟೊ ಮತ್ತು ಉಳ್ಳಾಗಡ್ಡಿನ ಹಾಕೋತಾ ಇದ್ದೀನಿ. ಉಳ್ಳಾಗಡ್ಡಿ ಟೊಮೆಟೊ ಎರಡು ಹಾಕಿದ್ರೆ ಆ ಎಣ್ಣೆ ಒಳಗೆ ನೀರು ಬಿಡುತ್ತಲ್ರಿ, ಹಾಗಾಗಿ ಇನ್ನೂ ಟೇಸ್ಟ್ ಆಗುತ್ತೆ. ಇದನ್ನು ಆಮೇಲೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಇವನ್ನೆಲ್ಲನ ಸ್ವಲ್ಪ ಕೈಯಾಡ್ಸ್ಕೋಬೇಕು. ಇದನ್ನು ಆದಷ್ಟು ಕೈಯಿಂದ ಈ ಥರ ಕಿವುಚಿ ಹಾಕ್ಕೊಂಡ್ರೆ ಅದು ಎಲ್ಲ ನೀರಿನ ಅಂಶ ಬಿಡುತ್ತಲ್ಲ, ಆಮೇಲೆ ಮೆಣಸಿನ್ಕಾಯ್ದು ಟೊಮೆಟೊದ್ದು ಉಳ್ಳಾಗಡ್ಡಿದೆಲ್ಲ ನೀರಿನ ಅಂಶ ಬಿಡುತ್ತಲ್ಲ, ಅದು ಚಲೋ ಆಗುತ್ತೆ, ರಸ ರಸ ಆದಂಗೆ ಆಗುತ್ತೆ. ಈಗ ನೋಡಿರಿ, ಚುಮ್ಮರಿ ಒಂದು ಅರ್ಪೋನಷ್ಟು ಚುಮ್ಮರಿ ತೊಗೊಂಡೀನಿ. ಈ ಥರ ಪಟ್ನ ಮುರಿಬಿದ್ರೆ ಠಕ್ ಅಂತ ಮುರಿಬೇಕು. ಅಂದ್ರೆ ಇವು ಕ್ರಿಸ್ಪಿ ಇರ್ತಾವಲ್ಲ ರೀ ಚುಮ್ಮರಿ, ಅಂಥವು ತೊಗೊಂಡೀನಿ ರೀ. ಗಟ್ಟಿ ಚುಮ್ಮರಿ ಅಲ್ರಿ ಇವು, ಪಳ್ಳು ಇರ್ತಾವೆ, ಟೊಳ್ಳು ಚುಮ್ಮರಿ ಅಂತೀವಿ ನಾವು ಇದಕ್ಕೆ. ಇದನ್ನು ಹಾಕಿ ಕಲಸ್ಬಿಟ್ರೆ ಆತು ನೋಡಿರಿ. ಏನು ಭಾಳ ಟೈಮ್ ಇಲ್ಲರಿ ಇದು. ದಿಢೀರಾಗಿ ಅತಿಥಿ ಬಂದ್ರೆ ಇದು ಮಾಡ್ಕೊಂಡು ಕೊಡ್ರಿ, ಭಾರಿ ಇಷ್ಟಪಡ್ತಾರೆ. ಇದೆಲ್ಲ ಕಲಸ್ಕೊಂಡ್ಮೇಲೆ ಒಂದು ಸ್ಪೂನಷ್ಟು ಹುರಿಗಡಲೆ ಪುಡಿ ಅಂತೀರಲ್ಲ ನೀವು, ನಾವು ಪುಟಾಣಿ ಹಿಟ್ಟು ಅಂತೀವಿ, ಅದನ್ನ ಹಾಕಿ ಕಲಸಿದ್ರೆ ಆತು ನೋಡಿರಿ. ದಿಢೀರ್ ಮಂಡಕ್ಕಿ ಎರಡನೇ ಥರ ಇದು ನಾನು ಮಾಡಿದ್ದು. ಇದನ್ನು ಸರ್ವ್ ಮಾಡಿರಿ. ಮ್ಯಾಲೆ ಸಣ್ಣಗೆ ಹೆಚ್ಚಿದಂಥ ಟೊಮ್ಯಾಟೊ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಸ್ವಲ್ಪ ಬಿಟ್ಕೋಬೇಕ್ರಿ ಮೊದಲು. ಅವನ್ನ ಉದುರಿಸ್ಕೊಂಡು ಆಮೇಲೆ ಬೇಕಂದ್ರೆ ನೀವು ಶೇವ್ ಖಾರನ ಹಾಕ್ಕೊಬೋದು. ನಾನು ಹಾಕ್ಕೊಂಡೀನಿ. ಈಗ ನೋಡಿ, ಉಳ್ಳಾಗಡ್ಡಿ ಹಾಕ್ಕೊಂಡೆ, ಟೊಮಾಟೊ ಹಾಕ್ಕೊಂಡೆ, ಮ್ಯಾಲೆ ಸ್ವಲ್ಪ ಕೊತ್ತಂಬರಿನೂ ಉದುರಿಸ್ಕೊಂಡೆ. ಎಲ್ಲ ಆದಮೇಲೆ ಒಂದು ಸ್ವಲ್ಪ ಶೇವ್ ಖಾರ ಹಾಕ್ಕೊಂತು ಆಹಾ ಸ್ವರ್ಗ ರೀ ಇದು, ಭಾರಿ ಟೇಸ್ಟ್ ಆಗುತ್ತೆ. ಸಂಜೆ ಹೊತ್ನ್ಯಾಗ ಚಿಟಿ ಜಿಟಿ ಜಿಟಿ ಮಳೆ ಬರಬೇಕು, ಈ ಥರ ಇದನ್ನು ಮಾಡ್ಕೊಂಡು ತಿನ್ನಬೇಕು. ಚಹಾದ ಜೊತೆ ಮನ್ಯಾಗ ಮಂದಿ ಎಲ್ಲರೂ ಸೇರಿ, ಮನೆ ಮಂದಿ ಎಲ್ಲ ಸೇರಿ ಮಾಡ್ಕೊಂಡು ತಿಂದ್ರೆ ಆಹಾ ಸ್ವರ್ಗ ರೀ. ಇದಕ್ಕಿಂತ ಹೊರಗಿನ ಚಾಟ್ಸ್ ಬ್ಯಾಡ ಅನಿಸ್ತೈತ್ರಿ, ಅಷ್ಟು ಚಲೋ ಆಗುತ್ತೆ. ಆಮೇಲೆ ನೋಡಿರಿ, ಇದನ್ನು 5 ನಿಮಿಷದಾಗ ಆತಲ್ರಿ. ನೀವು ಒಂದು ಸಲ ಟ್ರೈ ಮಾಡಿರಿ, ಹೆಂಗಾತಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೆ ಬರ್ತೀನಿ. ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. Thank you for watching my video.